ಪಟ್ಟಣದಲ್ಲಿ ರಾಜಸ್ಥಾನ ಮೂಲದ ಸುರೇಶ್ ಮಾರವಾಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿದ್ದು, ಇದನ್ನು ನಮ್ಮ ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕನು ತಲೆ ತಗ್ಗಿಸುವಂತೆ ಹೇಳಿಕೆಯನ್ನು ನೀಡಿದ್ದಾನೆ. ಸುರೇಶ್ ಅವನನ್ನು ಬಂಧಿಸದೆ ಇನ್ನು ಬಿಟ್ಟಿದ್ದಾರೆ. ಅವನನ್ನು ತಕ್ಷಣ ಬಂಧಿಸಬೇಕು. ಇವನಿಗೆ ಕಾನೂನಾತ್ಮಕವಾದ ಕಠಿಣವಾದ ಶಿಕ್ಷೆಯನ್ನು ನೀಡಬೇಕು ಎಂದು ಹೇಳಿದರು. ದಲಿತ ಸಂಘರ್ಷ ಸಮಿತಿಯವರು ಟೀ ಕುಡಿಯಲು ಹೋದಾಗ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ತಂದು ಕೊಡದೆ ಹೋಗಿದ್ರೆ ನೀವು ಹೀಗೆ ಇರುತ್ತಿರಲಿಲ್ಲ. ನೀವು ಅಂಬೇಡ್ಕರ್ ಅವರು ಯಾವ ದೇಶದವರು, ಅವರನ್ನು ಏಕೆ ಪೂಜೆ ಮಾಡ್ತಿದ್ದೀರಿ, ಅದಕ್ಕೆ ಈ ರೀತಿ ಇರುವುದು ಎಂದು ಮಹಾನಾಯಕರಿಗೆ ನಿಂದನೆ ಮಾಡಿ ಸಾರ್ವಜನಿಕವಾಗಿ ನ್ಯಾಯ ದೊರಕಿಸಿಕೊಟ್ಟಂತಹ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನಿಂದಿಸಿರುವುದರಿಂದ, ಅಲ್ಲದೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರು ಸ್ವತಂತ್ರ ತಂದುಕೊಟ್ಟಿದ್ದಕ್ಕೆ ಇವರಿಗೆ ಇಷ್ಟ ಇಲ್ಲದಕ್ಕೆ ಪರೋಕ್ಷವಾಗಿ ರಾಷ್ಟ್ರ ನಾಯಕರುಗಳಿಗೆ ಈ ರೀತಿ ಹೇಳಿಕೆಯನ್ನು ನೀಡುತ್ತಿದ್ದಾನೆ. ಇವನಿಗೆ ಪುರಸಭೆಯಿಂದ ಹೋಟೆಲ್ ಮಾಡಲು ವಾಣಿಜ್ಯ ಮಳಿಗೆಯನ್ನು ನೀಡಿದ್ದು, ಹೋಟೆಲ್ಗೆ ಬರುವಂತಹ ಜನರಿಗೆ, ರಾಷ್ಟ್ರ ನಾಯಕರುಗಳಿಗೆ ಹಾಗೂ ದಲಿತರಿಗೆ ಪರೋಕ್ಷವಾಗಿ ಕಾನೂನು ಬಾಹಿರ ಹೇಳಿಕೆಯನ್ನು ನೀಡುತ್ತಿದ್ದು, ದಲಿತರಿಗೆ ಅವಮಾನ ಆಗುವಂತಹ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದಾನೆ. ಇವನಿಗೆ ನೀಡಿರುವಂತಹ ಪರವಾನೆ ಮತ್ತು ಬಹಿರಂಗ ಹರಾಜಿನಲ್ಲಿ ಮಳಿಗೆಯನ್ನು ತೆಗೆದುಕೊಂಡಿರುವುದನ್ನು ಪುರಸಭೆಯ ಮುಖ್ಯ ಅಧಿಕಾರಿ ಮುಟ್ಟುಗೋಲು ಹಾಕಿಕೊಂಡು ಬೇರೆಯವರಿಗೆ ನೀಡಬೇಕು, ಇಲ್ಲದಿದ್ದರೆ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಎಂದು ಹೇಳಿದರು. ವರದಿ ಕೂಳೇನೂರು ಅರುಣ್ ಕುಮಾರ್ ಎ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ.